ರಾಜ್ಯ ಬಿಜೆಪಿ ಪಕ್ಷದಲ್ಲಿ ಮೂಲೆಗುಂಪಾಗಿರುವ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಜಿಲ್ಲೆಯ ಶಾಸಕದ್ವಯರ ಬಗ್ಗೆ ಮಾತನಾಡುವ ನೈತಿಕ ಹಕ್ಕಿಲ್ಲವೆಂದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ ತಿರುಗೇಟು ನೀಡಿದ್ದಾರೆ. ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಜಿಲ್ಲೆಯ ಶಾಸಕರ ಬಗ್ಗೆ ನೀಡಿರುವ ಹೇಳಿಕೆ ಕುರಿತು TV1ನೊಂದಿಗೆ ಪ್ರತಿಕ್ರಿಯಿಸಿದ ಅವರು, ಮಾಜಿ ಸಂಸದ ಪ್ರತಾಪಸಿಂಹ ಅವರು ಕಳೆದ 10 ವರ್ಷಗಳ ತಮ್ಮ ಅಧಿಕಾರಾವಧಿಯಲ್ಲಿ ಕೊಡಗಿನಲ್ಲಿ ಎಷ್ಟೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೀರಾ ಎಂಬುದು ಜಿಲ್ಲೆಯ ಜನರಿಗೆ ಗೊತ್ತಿದೆ. ವಿನಯ್ ಸೋಮಯ್ಯ ಅವರ ಸಾವಿನ ಬಗ್ಗೆ ನಮಗೆ ಸಂತಾಪವಿದೆ. ಇಂತಹದ್ದೊಂದು ಘಟನೆ ಸಂಭವಿಸಬಾರದಿತ್ತು. ಆದರೆ ಇದೇ ವಿಚಾರವನ್ನು ಮುಂದಿಟ್ಟುಕೊಂಡು ಕೊಡಗಿಗೆ ಬರುವ ಮಾಜಿ ಸಂಸದ ಪ್ರತಾಪಸಿಂಹ ತನ್ನ ಹರಕಲು ಬಾಯಿಯಿಂದ ಇಷ್ಟ ಬಂದಂತೆ ಮಾತನಾಡುತ್ತಿರುವುದು ಸರಿಯಲ್ಲ ಎಂದು ಗುಡುಗಿದರಲ್ಲದೆ, ಕಳೆದ ಸಂಸತ್ ಚುನಾವಣೆಯಲ್ಲಿ ತನಗೆ ಯಾಕೆ ಟಿಕೆಟ್ ಕೈತಪ್ಪಿತು ಅನ್ನೋ ಬಗ್ಗೆ ಮಾಜಿ ಸಂಸದ ಅವಲೋಕನ ಮಾಡಿಕೊಳ್ಳಲಿ ಎಂದು ಟೀಕಿಸಿದ್ರು.
ಅವನಿಗೆ ಒಂದು Kodagu ಬರೋಕ್ಕೆ ಒಂದು ಅವಕಾಶ ರಾಜಕೀಯ BJPಯ ರಾಜ್ಯ ರಾಜಕೀಯದಲ್ಲಿ ತಾನು ಎಲ್ಲಿದ್ದ ಅಂತ ಹೇಳೋದನ್ನು ನೆನೆಸ್ಕೊಂಡಿದ್ದಾರೆ. ಇವತ್ತು ಕೊಡಗಿನಿಂದ ಏನೋ ಇದೊಂದು ಪ್ರಕರಣ ಆಗಿದ್ದರಿಂದ ತಾನು ಎಲ್ಲಿ ಮುನ್ಮನೆಗೆ ಬಂದ್ಕೊಳ್ತೀನಿ ಅಂತ ಹೇಳೋ ಒಂದು ನಿಟ್ಟಿನಲ್ಲಿ ಎಲ್ಲೋ ಮೂಲೆಯಲ್ಲಿ, ಕಸದ ಮೂಲೆಯಲ್ಲಿ ಬಿದ್ದಾಗೆ BJPಯವರು ಯಾವುದೇ ಇದಕ್ಕೆ ಅವನ್ನ ಒಂದು ರೆಕಗ್ನೈಸ್ ಮಾಡಿದ ರೀತಿಯಲ್ಲಿ ಬಿಟ್ಟಿದ್ದರು. ಇವತ್ತು ಅದನ್ನು ಒಂದು ಉಪಯೋಗಿಸ್ಕೊಂಡು ಈ ಒಂದು ವಿಚಾರವನ್ನು ಉಪಯೋಗಿಸ್ಕೊಂಡು ಇವತ್ತು ಕೊಡಗಿನ ಅಂತ ಬಂದು ತನ್ನ ಹರ್ಕುಲ್ ಬಾಯನ್ನು ಬಿಡ್ತಾ ಇಷ್ಟ ಬಂದಂಥ ಮಾತನ್ನು ಆಡ್ತಿದ್ದಾನೆ. ಅದರಿಂದ ಮಾನ್ಯ ಪ್ರತಾಪ್ ಸಿಂಹ ಅವರೇ, ನೀವು ಕೊಡಗಿನ ಶಾಸಕರ ಬಗ್ಗೆ ಯಾವನೇ ವಿಚಾರವನ್ನು ಹೇಳುವಂಥ ನಿಮಗೆ ನೈತಿಕ ಹಕ್ಕಿಲ್ಲ. ನಿಮ್ಮ ಬಗ್ಗೆ ಪದೇ ಪದೇ ಹೇಳಿ ಆಯಿತು, ಪುನಃ ಅದನ್ನು ಪದೇ ಪದೇ ಹೇಳಲಿಕ್ಕೆ ಕೂಡ ನಮಗೆ ಇಷ್ಟ ಆಗೋದಿಲ್ಲ. ಕಳೆದ 10 ವರ್ಷಗಳಿಂದ ತಾವು ಕೊಡಗಿನಲ್ಲಿ ಯಾವ ರೀತಿಯ ಕಾರ್ಯಗಳನ್ನು ಮಾಡಿದ್ದೀರಿ ಅಂತ ಗೊತ್ತು, ಮತ್ತು ಜನಮನ್ನಣೆ ಹೇಗೆ ಪಡ್ಕೊಂಡಿದ್ದೀರಿ ಅನ್ನೋದು ಗೊತ್ತು. ಆಮೇಲೆ ಕಡೆಗೆ ಚುನಾವಣೆ 6 ತಿಂಗಳಿರುವಾಗ ನೀವು ಒಪ್ಕೊಂಡಿದ್ದು ಗೊತ್ತು, ಮತ್ತು ಯಾವ್ಯಾವ ರಿಸಾರ್ಟ್ಗಳಿದ್ದೀರಿ, ಏನಿತ್ತು, ನಿಮ್ಮ ವೀಡಿಯೋಗಳೇನಿತ್ತು, ಅದೆಲ್ಲ ನಮಗೆ ಗೊತ್ತಿದೆ. ಆದರೆ ನಮ್ಮ ಶಾಸಕರ ಮೇಲೆ ಇವತ್ತು ಬೇರೆ ರೀತಿಯ ಒಂದು ಇದನ್ನು ಹಾಕಿ ಅಪಪ್ರಚಾರ ಮಾಡುವಂಥ ಕೆಲಸ ನಿಲ್ಲಿಸಿ.
ಈ ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಸುಮಾರು 3000 ಕಾಂಗ್ರೆಸ್ ಕಾರ್ಯಕರ್ತರ ವಿರುದ್ಧ ಪೊಲೀಸ್ ಪ್ರಕರಣ ದಾಖಲಾಗಿತ್ತು. ಈ ಸಂದರ್ಭ ಕಾರ್ಯಕರ್ತರ ಬೆಂಬಲಕ್ಕೆ ನಿಂತಿದ್ದ ಕಾಂಗ್ರೆಸ್ ಪಕ್ಷ ಅವರಿಗೆ ನೈತಿಕ ಮತ್ತು ಆರ್ಥಿಕ ಬೆಂಬಲವನ್ನು ನೀಡಿತು. ಆದರೆ ವಿನಯ್ ಸೋಮಯ್ಯ ಅವರು ಮಾನಸಿಕವಾಗಿ ನೊಂದಿದ್ದಾಗ ನೀವೆಲ್ಲಿ ಹೋಗಿದ್ರಾ, ಅವರಿಗೆ ಮಾನಸಿಕ ಸ್ಥೈರ್ಯ ಏಕೆ ನೀಡಲಿಲ್ಲ ಎಂದು ತೀಕ್ಷ್ಣವಾಗಿ ಪ್ರಶ್ನಿಸಿದ ಧರ್ಮಜ ಉತ್ತಪ್ಪ, ವಿನಯ್ ಸೋಮಯ್ಯ ಅವರ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ತನಿಖೆಯಿಂದ ಸತ್ಯಾಸತ್ಯತೆ ಹೊರಬೀಳಲಿ ಎಂದರು.
ನಾವು ಕೊಡಗಿನಲ್ಲಿ ಇವತ್ತು ಏನು ವಿನಯ ಸ್ವಾಮಿನವರ ಪ್ರಕರಣ ಇದೆ, ಅದರಲ್ಲಿ ನಮ್ಮೆಲ್ಲ ಸಂತಾಪ ಇದೆ. ನಾವು ಕೂಡ ಅದಕ್ಕೆ ನಿಮಗೆ ಎಷ್ಟುಂಟು ಅದಕ್ಕಿಂತ ಹೆಚ್ಚಾಗಿ ಒಬ್ಬ ರಾಜಕೀಯದ ವ್ಯಕ್ತಿ ಎಲ್ಲರೂ ಕೂಡ ಅವರವರ ತತ್ವ ನಿಷ್ಠೆ ಅದಕ್ಕೆ ಅನುಗುಣವಾಗಿ ಅವರವರ ಪ್ರಜಾಪ್ರಭುತ್ವದಲ್ಲಿ ಅವರವರ ಪಕ್ಷದಲ್ಲಿ ಕೆಲಸ ಮಾಡೋರು. ಇಂಥ ಸಂದರ್ಭಗಳು ಬೇಕಾದಷ್ಟು ಬಂದಿದೆ. ನಮ್ಮ ಕರ್ನಾಟಕದಲ್ಲಿ ನಿಮಗೆ ಹೇಳ್ಕೊಡ್ಬೇಕಾದ್ರೆ ಕಳೆದ ನಿಮ್ಮ ಸರ್ಕಾರ ಇದ್ದ ಅವಧಿಯಲ್ಲಿ ಸುಮಾರು 3000 ಕೇಸ್ಗಳು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಮೇಲೆ ಹಾಕಿತ್ತು. ನಮ್ಮಲ್ಲಿ ಯಾರನ್ನೋ ಹೋಗಿ ನಾವು ಅವರಿಗೆ ನೈತಿಕ ಧೈರ್ಯ ಕೊಟ್ಟು ಹಣಕಾಸಿನ ಸಹಾಯ ಮಾಡ್ದೋ, ಅವ್ರನ್ನ ಎಲ್ಲೂ ಕೂಡ ನಾವು ಬಿಟ್ಟುಕೊಡ್ದಾಗೆ ಇದರಿಂದೆಲ್ಲ ನಾವು ಹೊರಗೆ ತಗೊಂಡ್ಬಂದ್ವಿ. ಆದರೆ ಏನು ವಿನಯ ಸ್ವಾಮಿನವರ ಇಂಥ ಒಂದು ಪ್ರಕರಣ ಆದಾಗ ಇಂಥ ವಿಚಾರ ಆಯಿತು, ಅವರ ಮನಸ್ಥಿತಿ ಸ್ವಲ್ಪ ಸಂಕೋಚಗೊಂಡಿತ್ತಂತ ಹೇಳುವಾಗ ನೀವೆಲ್ಲಿ ಬಿದ್ದಿದ್ರಿ? ಅವರೇನು ಅವ್ರು ಆತ್ಮಹತ್ಯೆ ಮಾಡ್ಕೊಳ್ಳೋಂತ ಯೋಚನೆ ಮಾಡಿದ್ದೀರಾ? ಮಾನ್ಯ ಶಾಸಕರಾದ ನಮ್ಮ ಇದು ವಿರಾಜಪೇಟೆ ಶಾಸಕರು ಹೇಳ್ತಾರೆ, DCPಗೆ ಫೋನ್ ಮಾಡಿ ಇಲ್ಲ ಕೇಸ್ ರಿಜಿಸ್ಟರ್ ಮಾಡಿ ಅಂತ ಹೇಳಿ. ಇವ್ರು ಹೇಳ್ತಾರೆ ಇಲ್ಲ ಒಬ್ಬ ಮಡಿಕೇರಿಯ ಪೊಲೀಸಿಗೆ ಹೇಳ್ಬಿಟ್ಟು ಗೂಂಡಾ ಕೇಸ್ ಹಾಕ್ಲಿಕ್ಕೆ ಹೇಳಿದ್ದಾರೆ ಅಂತ. ಅದು ಗೊತ್ತಿದ ಮೇಲೆ ಇಷ್ಟೇ ಪವರ್ನ ಅವ್ರು ಯೂಸ್ ಮಾಡ್ಬಿಟ್ಟು ಆ ಪೊಲೀಸನ್ನ ಕರೆದು ಕೇಳಬೇಕಿತ್ತಲ್ಲ, ಏನಪ್ಪ ಪ್ರಕರಣ ದಾಖಲಾಗಿದೆ, ನೀನೇನು ಪುನಃ ಅವನ್ನ ಕರೆದ್ಬಿಟ್ಟು ಅವನಿಗೆ ಮಾನಸಿಕ ಹಿಂಸೆ ಕೊಡ್ತಿದ್ದೆ ಅಂತ ಕೇಳಬೇಕಿತ್ತು, ಅದೆಲ್ಲ ಹೋಗಿತ್ತು. ಇವತ್ತು ಈ ಥರ ಇದಾಗುವಾಗ ಅದನ್ನು ರಾಜಕೀಯ ಲಾಭ ಮಾಡ್ಕೊಳ್ತಿದ್ರ. ಇದರಲ್ಲಿ ರಾಜಕೀಯ ಲಾಭದ ಅವಶ್ಯಕತೆ ಇಲ್ಲ. ಅದರಿಂದ ಅದು ಏನು ಪೂರ್ಣ ಪ್ರಮಾಣದ ತನಿಖೆ ಆಗಬೇಕಂತ ಕೂಡ ಇವತ್ತು ನಮ್ಮ ಶಾಸಕರುಗಳು, ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಅದನ್ನು ನಿರ್ಧರಿಸಿದ್ದೀವಿ. ನಾನು ಇವತ್ತು ಕಾವೇರಿ ಮಾತೆ ನೆಲದಲ್ಲಿ ನಿಂತು ಹೇಳ್ತೀನಿ, ಅವನಿಗೆ ಏನಾಗಿದೆ ಅದಕ್ಕೆ ನಿಜವಾದ ಒಂದು ಇದು ಸ್ವರೂಪ ಅದೇನಂತ ಹೊರಬೀಳಲಿ, ನಾವು ಕೂಡ ಅವನ ಜೊತೆ ಇರ್ತೀವಿ ಅಂತ ಹೇಳೋದು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಮಡಿಕೇರಿಯಲ್ಲಿ ನಡೆದ ಬಿಜೆಪಿ ಜನಾಕ್ರೋಶ ಯಾತ್ರೆಯಲ್ಲಿ ಕಡಿಮೆ ಸಂಖ್ಯೆಯಲ್ಲಿ ಜನರು ಸೇರಿದ್ದನ್ನು ನೋಡಿದಾಗಲೇ ರಾಜ್ಯ ಸರ್ಕಾರದ ವಿರುದ್ಧ ಜನರು ಎಷ್ಟು ಆಕ್ರೋಶಗೊಂಡಿದ್ದಾರೆಂದು ತಿಳಿಯುತ್ತದೆ ಎಂದು ಲೇವಡಿ ಮಾಡಿದ ಧರ್ಮಜ ಉತ್ತಪ್ಪ ಅವರು, ಇದು ಜನರ ಆಕ್ರೋಶವಲ್ಲ, ಬದಲಿಗೆ ಜನರನ್ನು ದಿಕ್ಕು ತಪ್ಪಿಸುವ ಬಿಜೆಪಿ ಪಕ್ಷದ ಯಾತ್ರೆ ಎಂದು ಟೀಕಿಸಿದರು.
ಇವತ್ತು ನೀವು ಜನಾಕ್ರೋಶ ಅಂತ ಸಭೆ ಮಾಡಿದ್ದೀರಿ. ಆ ಸಭೆ ಯಾವ ರೀತಿ ಇತ್ತು? ಜನ ಆಕ್ರೋಶ ಅಂತ ಇತ್ತು. ಜನಾಕ್ರೋಶ ಅಂದ್ರೆ ಏನು? ಒಂದು ರೆವಲ್ಯೂಷನ್, ಜನರಿಗೆ ಸಾಕಾಗಿದೆ, ಅಲ್ಲಿ ತೀರಾ ಅನ್ಯಾಯ ಆಗಿದೆ, ಸರ್ಕಾರ ತೀರಾ ಬಿದ್ದೋಗಿದೆ, ಸರ್ಕಾರದಿಂದ ಯಾವುದೇ ಕಾರ್ಯಗಳಾಗ್ತಿಲ್ಲ, ಎಲ್ಲೂ ಕರೆಂಟ್ ಇಲ್ಲ, ರಸ್ತೆ ಇಲ್ಲ, ಜನರಿಗೆ ಸರಿಯಾಗಿ ರೇಷನ್ ಸಿಗ್ತಿಲ್ಲ, ಯಾವುದೇ ನೀರಿನ ವ್ಯವಸ್ಥೆ ಇಲ್ಲ. ಇದು ಆದಾಗ ಒಂದು ಯಾವುದೇ ಒಂದು ಸಂಪೂರ್ಣವಾದ ಜನರ ಜೀವನಕ್ಕೆ ಅನುಕೂಲವಾಗುವಂಥ ವ್ಯವಸ್ಥೆಯಲ್ಲಿ ಇಲ್ಲ, ದೇಶದಲ್ಲಿ ಕಾನೂನು, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ಲ ಅಂತ ಹೇಳುವಾಗ ಜನಾಕ್ರೋಶ ಸಭೆ. ಈ ಜನಾಕ್ರೋಶ ಸಭೆಯಲ್ಲಿ ನಿಮ್ಮ ಎಷ್ಟು ಜನ ಇದ್ರು? ಅದೊಂದು ಆಕ್ರೋಶ ಭರಿತವಾದ ಸಭೆ. ಎಷ್ಟು ಜನ, ಎಷ್ಟು ಸಾವಿರಾರು ಜನ ಇರ್ಬೇಕಿತ್ತು. ಏನು ನಿಮ್ಮದು? ಇದು ಜನ ಆಕ್ರೋಶ ಅಲ್ಲ. ಇವತ್ತು ಜನರನ್ನು ನೀವು ಒಂಥರ ಇದಕ್ಕಾಗಿ ಆಕ್ರೋಶ ಭರಿತ ಮಾಡಲಿಕ್ಕೆ ಸಂಘಟನೆ ಮಾಡೋ ಒಂದು ಸಭೆ ಅಷ್ಟೇ ಅಲ್ಲದೆ ಅದರಿಂದ ಜನ ಇವತ್ತು ಆಕ್ರೋಶಗೊಂಡಿಲ್ಲ ಅಂತ ಹೇಳೋದನ್ನು ನಾನು ಇವತ್ತು ನಿಮ್ಮ ನಡೆದಂಥ ಪ್ರತಿಭಟನೆ ನೋಡಿ ಗೊತ್ತಾಗಿದೆ. ಆದ್ದರಿಂದ ನಾನು ಹೇಳ್ತಿದ್ದೀನಿ, ಮುಂದಿನ ದಿನಗಳಲ್ಲಿ ಏನು ವಿನಯ ಸ್ವಾಮಿನವರ ಆತ್ಮಹತ್ಯೆ ಇದೆ, ಅದ್ರ ಬಗ್ಗೆ ಸಂಪೂರ್ಣವಾದ ತನಿಖೆ ಯಾವ ರೀತಿಯಲ್ಲಿ ಆಗಬೇಕು ಆ ರೀತಿಯಲ್ಲಿ ಎಷ್ಟು ಚೆನ್ನಾಗಿ ಆಗಿದ್ರು ಕೂಡ ನಾವು ಅದಕ್ಕೆ ಏನುಂಟು ಅದಕ್ಕೆ ಬೆಂಬಲ ಕೊಡ್ತೀವಿ. ಅದರಿಂದ ಎಲ್ಲೂ ಕೂಡ ನಮ್ಮ ನೀವು ಚೇಲಗಳಂತ ಹೇಳಿದ್ದೀರಾ, ನಮ್ಮ ಚೇಲಗಳು ಶಾಸಕರ ಚೇಲಗಳಂತ, ನೀವು ನಿಮ್ಮ ಜೊತೆಲಿ ಕೆಲಸ ಮಾಡುವ ಕಾರ್ಯಕರ್ತನಾಗ ಚೇಲಗಳಂತ ಯೋಚನೆ ಮಾಡ್ಕೊಂಡಿದ್ದೀರಾ. ನಾವು ಚೇಲಗಳಂತ ಯೋಚನೆ, ನಮ್ಮ ಕಾರ್ಯಕರ್ತ ಏನಾದರೂ ತಪ್ಪು ಏನೇ ಆಗಿರಲಿ ಅದನ್ನು ಸರಿಪಡಿಸ್ಕೊಂಡು ಅವ್ನು ನಮ್ಮ ಕಾರ್ಯಕರ್ತ ಹೇಳೋ ರೀತಿಯಲ್ಲಿ ಹೋಗ್ತೇವೆ ಹೊರತು ನಿಮ್ಮ ಥರ ಚೇಲಗಳಂತ ಹೇಳೋ ರೀತಿಯಲ್ಲಿ ನಾವು ಯೋಚನೆ ಮಾಡೋದಿಲ್ಲ. ಏನು ನೀವು 10 ವರ್ಷ ಸಂಸದರಾಗಿ ಇವತ್ತು ನಿಮಗೆ ಟಿಕೆಟ್ ವಂಚಿತರಾಗಿದ್ರಿ, ನಿಮ್ಮ ಮೊಬೈಲ್ಗಳನ್ನ ಸೀಸ್ ಮಾಡಿ ಆದಮೇಲೆ ನಿಮ್ಮಲ್ಲಿ ಏನೆಲ್ಲ ಬಂತು ಅದರಿಂದ ಚಿತ್ರೀಕರಣಗಳು ಅಥವಾ ನಿಮ್ಮಲ್ಲಿ ಏನಾಯಿತು, ನಿಮ್ಗೆ ಯಾಕೆ 2 ಬಾರಿ ಬಾರಿ ಉದ್ಯೋನ್ಮುಖ ಶಾಸಕರು ನಿಮಗೆ ಟಿಕೆಟ್ ಸಿಕ್ಕಲ್ಲ, ಸಾರಿ ಸಂಸದರು ನಿಮಗೆ ಟಿಕೆಟ್ ಸಿಕ್ಕಿಲ್ಲ, ಅದನ್ನು ನೀವು ಒಂದ್ಸಲ ಅವಲೋಕಿಸ್ಕೊಳ್ಳಿ. ನಿಮ್ಗೆ ಯಾಕೆ ಟಿಕೆಟ್? ಎಲ್ರಿಗೂ ಟಿಕೆಟು ಎರಡನೇ ಬಾರಿಯಾಗಿ ಮೊನ್ನೆ ನಿಮ್ಮೊಬ್ಬ ಯುವಕರು ನಿಮಗೆ ತಪ್ಪಿದೆ, ಅದು ಯಾಕೆ ತಪ್ಪು ಅಂತ ಹೇಳೋದು ಒಂದು ಸ್ವಲ್ಪ ನೀವು ಅವಲೋಕನ ಮಾಡಿಕೊಂಡ್ರೆ ನೀವು ಇನ್ನು ಮುಂದೆ ಆದರೂ ಸ್ವಲ್ಪ ಶಿಸ್ತಿನಲ್ಲಿ ನೀವು ಇನ್ನೊಬ್ರಿಗೆ ಶಿಸ್ತು ಹೇಳೋದಲ್ಲ.
TV one news, Madikeri.